오늘 여러분과 더불어서 함께 살펴보실 우리 하나님의 말씀의 제목은 하나님의 부르심이라는 주제의 말씀을 가지고 여러분과 함께 하나님 말씀 상고해보는 시간 갖도록 하겠습니다.
ಇಂದು ದೇವರ ಕರೆ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ದೇವರ ವಾಕ್ಯಗಳನ್ನು ಅಧ್ಯಯನ ಮಾಡಲು ಸ್ವಲ್ಪ ಸಮಯ ತೆಗೆದುಕೊಳ್ಳೋಣ.
하나님께로부터 부르심을 받을 때 우리는 많은 걱정을 합니다.
ದೇವರು ನಮ್ಮನ್ನು ಕರೆದಾಗ ನಾವು ಅನೇಕ ವಿಷಯಗಳ ಬಗ್ಗೆ ಚಿಂತಿಸುತ್ತೇವೆ.
모세는 하나님의 부르심을 받을 때 나는 혀가 밋밋해서 말을 잘하지 못하는데 과연 이 이스라엘 백성들을 애굽 땅에서 가나안 땅까지 무사히 인도할 수 있을까?
ಮೋಶೆಯನ್ನು ಕರೆದಾಗ ಅವನು, ನನ್ನ ಮಾತು ನಾಲಿಗೆಯು ಮಂದವಾಗಿರುವುದರಿಂದ ಇಸ್ರಾಯೇಲ್ಯರನ್ನು ಐಗುಪ್ತದಿಂದ ಹೊರಗೆ ಕರೆದುಕೊಂಡು ಹೋಗಿ ಕಾನಾನ್ ದೇಶಕ್ಕೆ ಸುರಕ್ಷಿತವಾಗಿ ಮುನ್ನಡೆಸಲು ನನಗೆ ಸಾಧ್ಯವಾಗುತ್ತದೆಯೇ ಎಂದು ಯೋಚಿಸಿದನು. ಅವನು ಬಹಳ ಚಿಂತಿತನಾಗಿದ್ದನು.
굉장히 참 걱정을 많이 했습니다. 하나님께서 미디안의 그 속박받고 있는 이스라엘 백성들을 구원하라고 이렇게 기드온을 불러주셨을 때 기드온이 굉장히 또 걱정이 되었습니다.
ಮಿದ್ಯಾನ್ಯರ ದಬ್ಬಾಳಿಕೆಯಿಂದ ಇಸ್ರಾಯೇಲ್ಯರನ್ನು ರಕ್ಷಿಸಲು ದೇವರು ಗಿದ್ಯೋನನನ್ನು ಕರೆದಾಗ ಗಿದ್ಯೋನನು ಸಹ ಬಹಳ ಚಿಂತಿತನಾಗಿದ್ದನು.
이스라엘 그 지파 중에서 가장 작은 지파에 속해 또 그 중에서도 아주 보잘것없는 그런 가문에 속해 있는데 제가 어떻게 이 일을 할 수 있겠습니까?
ಇಸ್ರಾಯೇಲಿನಲ್ಲಿ ನನ್ನ ಮನೆಯು ಕನಿಷ್ಠವಾದದ್ದು ಮತ್ತು ನಾನು ನಮ್ಮ ಕುಟುಂಬದಲ್ಲಿ ಅಲ್ಪನು. ನಾನು ಇಸ್ರಾಯೇಲ್ಯರನ್ನು ರಕ್ಷಿಸುವುದು ಹೇಗೆ ಎಂದು ಯೋಚಿಸಿದನು.
하나님의 부르심을 받을 때 많은 사람들은 자기 자신의 자격을 항상 먼저 생각합니다.
ಜನರು ದೇವರಿಂದ ಕರೆಯಲ್ಪಟ್ಟಾಗ ಅವರು ಮೊದಲು ತಮ್ಮ ಸಾಮರ್ಥ್ಯದ ಬಗ್ಗೆ ಯೋಚಿಸುತ್ತಾರೆ.
내가 이것도 잘해야 되고 저것도 잘해야 되고 모든 것을 잘 해야지만 하나님의 일을 할 수 있는 줄로 그렇게 알고 있습니다.
ನಾನು ಇದರಲ್ಲಿ ಮತ್ತು ಅದರಲ್ಲಿ ಉತ್ತಮನಾಗಿರಬೇಕು. ಜನರು ಅನೇಕ ವಿಷಯಗಳಲ್ಲಿ ಉತ್ತಮರಾಗಿದ್ದಾಗ ದೇವರ ಕೆಲಸವನ್ನು ಮಾಡಬಹುದು ಎಂದು ಯೋಚಿಸುತ್ತಾರೆ.
그러나 하나님께서 불러주셨을 때에는 하나님을 믿고 모든 일들을 진행하면 모세처럼, 여호수아처럼, 기드온처럼 성경에 기록되어 있는 모든 놀라운 역사를 우리가 또 이뤄낼 수 있고 또 그러한 역사를 불러올 수가 있습니다.
ಎಷ್ಟಾದರೂ ದೇವರ ಕರೆಯ ಮೇರೆಗೆ ಮೋಶೆ, ಯೆಹೋಶುವ ಮತ್ತು ಗಿದ್ಯೋನನಂತೆ ದೇವರ ಮೇಲೆ ಅವಲಂಬಿತರಾಗಿ ನಾವು ಕೆಲಸಗಳನ್ನು ನಿರ್ವಹಿಸಿದರೆ ಸತ್ಯವೇದದಲ್ಲಿ ದಾಖಲಾಗಿರುವ ಎಲ್ಲ ಅದ್ಭುತ ಕಾರ್ಯಗಳನ್ನು ನಾವು ಮಾಡಬಹುದು. ಅಂತಹ ಅದ್ಭುತಗಳು ಉಂಟಾಗುವ ಶಕ್ತಿ ನಂಬಿಕೆಯಲ್ಲಿದೆ.
그런 어떤 역사를 일으키는 그 힘은 믿음에 있다고 볼 수 있겠죠.
ದೇವರು ನಮ್ಮನ್ನು ಕರೆದು ಆ ಕೆಲಸವನ್ನು ಮಾಡಲು ಆಜ್ಞಾಪಿಸಿದ್ದಾರೆಂದು ನಂಬಿ ದೇವರು ಕೊಟ್ಟ ಕೆಲಸವನ್ನು ನಾವು ನಿರ್ವಹಿಸಿದರೆ
하나님께서 나를 불러주셨고 이런 일을 하도록끔 분부하셨으니까 라고 하는 이 믿음을 가지고 진행을 하게 된다면 틀림없이 우리가 상상도 할 수 없는 놀랍고도 크신 역사가 일어날 수밖에 없습니다.
ನಾವು ಖಂಡಿತವಾಗಿ ಅದ್ಭುತ ಮತ್ತು ಉತ್ತಮ ಫಲಿತಾಂಶಗಳನ್ನು ಸಾಧಿಸುತ್ತೇವೆ.
근데 기드온도 처음에는 마음이 소심했습니다.
ಆದಿಯಲ್ಲಿ ಗಿದ್ಯೋನನು ಹೆದರುತ್ತಿದ್ದನು. ದೇವರು ಅವನನ್ನು ಕರೆದರೂ ಅವನು ತನ್ನನ್ನು ನೋಡಿಕೊಂಡಾಗ ತಾನು ಬಹಳ ನಿಷ್ಪ್ರಯೋಜಕನೆಂದು ಅವನಿಗೆ ಅನಿಸಿತು.
하나님께서 나를 불러주셨지만 내 자신을 둘러보니까 내 자신은 형편이 없다 이겁니다. 나 같은 이런 사람이 과연 미디안 같은 저런 강한 그 강국을
ನನ್ನಂತಹ ವ್ಯಕ್ತಿಯು ಮಿದ್ಯಾನ್ಯರಂತಹ ಬಲಿಷ್ಠ ಜನಾಂಗವನ್ನು ಸೋಲಿಸಿ ಇಸ್ರಾಯೇಲ್ಯರನ್ನು ಅವರ ದಬ್ಬಾಳಿಕೆಯಿಂದ ಹೇಗೆ ರಕ್ಷಿಸಬಹುದು?
그 속에 핍박받고 있는 이스라엘 백성들을 구원해낼 수 있을까?
자기 능력으로 이렇게 계산을 해보니까 도저히 답이 나오지 않습니다.
ಅವನು ತನ್ನ ಸಾಮರ್ಥ್ಯದ ಬಗ್ಗೆ ಯೋಚಿಸಿದಾಗ ಆ ಕೆಲಸ ಅಸಾಧ್ಯವೆನಿಸಿತು.
모세 역시 마찬가지였습니다.
ಮೋಶೆಯ ವಿಷಯದಲ್ಲೂ ಅದೇ ರೀತಿಯಾಗಿತ್ತು.
미디안 땅에서 40년 동안 목자의 생활을 하고 있는 그때에 하나님께로부터 부르심을 받았습니다.
ಅವನು ಮಿದ್ಯಾನ್ನಲ್ಲಿ 40 ವರ್ಷಗಳ ಕಾಲ ಹಿಂಡನ್ನು ಮೇಯಿಸುತ್ತಿದ್ದಾಗ ದೇವರು ಅವನನ್ನು ಕರೆದರು.
하나님께서 애굽 땅에 있는 내 그 민족들을 전부 구원해내라 하시니까 모세의 첫 마디가 변명부터 나왔습니다.
ನೀನು ಹೋಗಿ ನಿನ್ನ ಜನರನ್ನೆಲ್ಲ ಐಗುಪ್ತ ದೇಶದಿಂದ ರಕ್ಷಿಸು ಎಂದು ದೇವರು ಹೇಳಿದಾಗ ಮೋಶೆಯ ಬಾಯಿಂದ ಬಂದ ಮೊದಲ ಮಾತು ಒಂದು ನೆಪವಾಗಿತ್ತು.
주여, 저는 혀가 뻣뻣합니다.
ಓ ದೇವರೇ, ನನ್ನ ಮಾತು ನಾಲಿಗೆಯೂ ಮಂದವಾಗಿವೆ.
말도 제대로 못합니다. 그런데 어떻게 바로 왕과 관계를 지어서 이스라엘 백성들을 그 손에서 구원시키고 건져낼 수 있겠습니까?
ನಾನು ಫರೋಹನ ಜೊತೆ ಹೇಗೆ ವರ್ತಿಸಿ ಇಸ್ರಾಯೇಲ್ಯರನ್ನು ಅವನ ಕೈಯಿಂದ ಬಿಡಿಸಬಹುದು?
굉장히 소심한 마음으로 하나님을 대했습니다.
ಅವನು ದೇವರೊಂದಿಗೆ ಬಹಳ ಹೆದರಿಕೆಯಿಂದ ಮಾತನಾಡಿದನು.
그러니까 하나님께서 내가 너를 돕는다고 하지 않느냐?
ಆಗ ದೇವರು, ನಾನು ನಿಮಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಲಿಲ್ಲವೇ ಎಂದು ಹೇಳಿದರು.
내가 너를 도울 것이다. 그래도 여러 가지 걱정을 했습니다.
ಆಗಲೂ ಅವನು ಇನ್ನೂ ಅನೇಕ ವಿಷಯಗಳ ಬಗ್ಗೆ ಚಿಂತೆ ಮಾಡುತ್ತಿದ್ದನು.
과연 내가 할 수 있을까 못할까?
ನಾನು ನಿಜವಾಗಿಯೂ ಅದನ್ನು ಮಾಡಲು ಸಾಧ್ಯವಾಗುತ್ತದೆಯೇ?
그래서 이런 핑계를 저런 핑계를 찾다가 보니까 하나님께서 그 모세의 마음을 아시고 몇 가지 그 능력을 이제 보여주셨습니다.
ಮೋಶೆ ಬೇರೆ ಬೇರೆ ನೆಪಗಳನ್ನು ಹುಡುಕುತ್ತಿದ್ದನು. ಅವನ ಹೃದಯವನ್ನು ತಿಳಿದುಕೊಂಡು ದೇವರು ಅವನಿಗೆ ಕೆಲವು ಅದ್ಭುತಗಳನ್ನು ತೋರಿಸಿದರು. ಅದೇನು ನಿನ್ನ ಕೈಯಲ್ಲಿರುವುದು?
네 손에 잡고 있는 것이 뭐냐 하니까 지팡이입니다.
ಒಂದು ಕೋಲು ಎಂದು ಅವನು ಉತ್ತರಿಸಿದನು. ಅದನ್ನು ನೆಲದಲ್ಲಿ ಬಿಸಾಡು.
지팡이를 던져보니까 그것이 뱀이 되어버렸습니다.
ಮೋಶೆ ಅದನ್ನು ನೆಲದಲ್ಲಿ ಬಿಸಾಡುತ್ತಲೇ ಅದು ಹಾವಾಯಿತು.
그래서 그 꼬리를 잡으니까 그것이 또다시 지팡이로 변했습니다.
ಆಗ ದೇವರು, ಅದರ ಬಾಲವನ್ನು ಹಿಡಿ ಅಂದರು. ಮೋಶೆ ಹಾವನ್ನು ಹಿಡಿದಾಗ ಅದು ಅವನ ಕೈಯಲ್ಲಿ ಮತ್ತೆ ಕೋಲಾಗಿ ಬದಲಾಯಿತು.
내가 너와 함께한다는 이런 내용을 지금 보여주고 있는데도 아직 믿지 못하겠느냐.
ನಾನು ನಿಮ್ಮೊಂದಿಗಿದ್ದೇನೆ ಎಂಬುದಕ್ಕೆ ಈಗ ಪುರಾವೆ ತೋರಿಸುತ್ತಿದ್ದೇನೆ, ಆದರೆ ನೀವು ಇನ್ನೂ ನನ್ನನ್ನು ನಂಬುವುದಿಲ್ಲವೇ?
여러분, 우리가 전 세계 모든 민족들에게 하나님으로부터 지금 보냄을 받고 있습니다.
ಸದಸ್ಯರೇ, ಈಗ ನಾವು ದೇವರಿಂದ ಲೋಕದ ಎಲ್ಲಾ ಜನಾಂಗಗಳಿಗೆ ಕಳುಹಿಸಲ್ಪಟ್ಟಿದ್ದೇವೆ.
마태복음 28장의 말씀을 보면 어떻게 하라고 했죠?
ಮತ್ತಾಯನು ಅಧ್ಯಾಯ 28ರ ಪ್ರಕಾರ ದೇವರು ನಮಗೆ ಏನೆಂದು ಹೇಳಿದರು?
가라고 하지 않았습니까?
ಹೋಗಿ ಹೋಗಿ ಎಲ್ಲಾ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ.
가서 모든 족속으로 제자를 삼으라. 이미 제자를 삼을 수 있도록 우리에게 능력을 다 주셨는데 우리는 우리 자신을 되돌아보면서 늘 걱정을 합니다.
ದೇವರು ನಮಗೆ ಎಲ್ಲಾ ಜನಾಂಗಗಳನ್ನು ಶಿಷ್ಯರನ್ನಾಗಿ ಮಾಡುವ ಸಾಮರ್ಥ್ಯಗಳನ್ನು ಈಗಾಗಲೇ ನೀಡಿದ್ದಾರೆ, ಆದರೆ ನಾವು ನಮ್ಮನ್ನು ಹಿಂತಿರುಗಿ ನೋಡಿಕೊಂಡು ಚಿಂತಿಸುತ್ತೇವೆ.
아, 나는 언어도 안 되는데, 나는 이런저런 능력이 안 되는데, 하나님에 대한 믿음을 하나님께 이렇게 보냄을 받았다는 생각을 하지 않고 오직 나 자신의 능력에만 골두를 합니다.
ನನಗೆ ಆ ಭಾಷೆ ಬರುವುದಿಲ್ಲ, ನನಗೆ ಇದರಲ್ಲಿ ಮತ್ತು ಅದರಲ್ಲಿ ನೈಪುಣ್ಯವಿಲ್ಲ. ದೇವರು ನಮ್ಮನ್ನು ಕರೆದಿದ್ದಾರೆ ಎಂದು ಯೋಚಿಸುವ ಬದಲು ನಾವು ನಮ್ಮ ಸ್ವಂತ ಸಾಮರ್ಥ್ಯಗಳ ಮೇಲೆ ಮಾತ್ರ ಗಮನಹರಿಸುತ್ತೇವೆ.
우리가 이런 가운데서는 이 복음이 더뎌질 수밖에 없습니다.
ಈ ಪರಿಸ್ಥಿತಿಯಲ್ಲಿ ನಮ್ಮ ಸುವಾರ್ತೆಯು ನಿಧಾನವಾಗದೇ ಇರಲು ಸಾಧ್ಯವಿಲ್ಲ.
하나님께로부터 보냄을 받은 우리입니다.
ನಾವು ದೇವರಿಂದ ಕರೆಯಲ್ಪಟ್ಟಿದ್ದೇವೆ. ದೇವರು ನಮಗೆ ಹೋಗಿ ಎಲ್ಲಾ ಜನಾಂಗಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿ ಎಂದು ಹೇಳುವುದರಿಂದ ನಾವು ಹೋಗಿ ಶಿಷ್ಯರನ್ನಾಗಿ ಮಾಡಬೇಕಾಗಿದೆ.
가서 모든 민족을 제자로 삼으라고 하셨을 때에는 제자로 삼고 오시면 되겠습니다.
ದೇವರು ನಮಗೆ ತಂದೆಯ, ಮಗನ ಮತ್ತು ಪವಿತ್ರಾತ್ಮನ ಹೆಸರಿನಲ್ಲಿ ಜನರಿಗೆ ದೀಕ್ಷಾಸ್ನಾನ ಮಾಡಿಸಬೇಕು ಎಂದು ಹೇಳುವುದರಿಂದ ನಾವು ಅವರಿಗೆ ದೀಕ್ಷಾಸ್ನಾನ ಮಾಡಿಸುತ್ತೇವೆ.
아버지와 아들과 성령의 이름으로 침례를 주라고 하면 침례를 주면 됩니다. 내가 너희에게 분부한 것을 가르치라고 했을 때는 가르치면 됩니다.
ದೇವರು ನಮಗೆ ಆಜ್ಞಾಪಿಸಿರುವ ಎಲ್ಲವನ್ನೂ ಜನರಿಗೆ ಕಲಿಸಲು ಹೇಳುವುದರಿಂದ ನಾವು ಅವರಿಗೆ ಕಲಿಸುತ್ತೇವೆ ಮತ್ತು ದೇವರು ತನ್ನ ಎಲ್ಲಾ ಆಜ್ಞೆಗಳಿಗೆ ಜನರು ವಿಧೇಯರಾಗಿರಿ ಎಂದು ನಮಗೆ ಹೇಳುವುದರಿಂದ ನಾವು ದೇವರ ಎಲ್ಲಾ ಆಜ್ಞೆಗಳನ್ನು ಕೈಗೊಳ್ಳುವಂತೆ ಅವರಿಗೆ ಮಾರ್ಗದರ್ಶನ ನೀಡಬೇಕಾಗಿದೆ.
그리고 그들에게 다 지킬 수 있도록 하라, 지키게 하면 됩니다. 근데 우리는 그런 모든 능력이 내게서 나가는 줄로 오해를 합니다.
ಎಷ್ಟಾದರೂ ಈ ಎಲ್ಲಾ ಸಾಮರ್ಥ್ಯಗಳು ನಮ್ಮಿಂದಲೇ ಬರುತ್ತವೆ ಎಂದು ನಾವು ತಪ್ಪಾಗಿ ಯೋಚಿಸುತ್ತೇವೆ.
300 ಯೋಧರು 1,35,000 ಮಿದ್ಯಾನ್ಯರ ವಿರುದ್ಧ ಹೋರಾಡಿದಾಗ ಗಿದ್ಯೋನನು ತನ್ನ ಸ್ವಂತ ಶಕ್ತಿಯಿಂದ ಅವರನ್ನು ಸೋಲಿಸಿದನೇ?
300명의 용사를 가지고 13만 5천의 미디안 용사들을 기드온의 힘으로 할 수 있었겠습니까? 절대 승리할 수 없습니다.
ಖಂಡಿತ ಇಲ್ಲ. ಈ ಕಾರಣದಿಂದಲೇ ದೇವರು ಹೀಗೆಂದು ಹೇಳಿದರು, ನಾನು ನಿನಗೆ ಸಹಾಯ ಮಾಡುತ್ತೇನೆ, ನಾನು ನಿಮ್ಮೊಂದಿಗೆ ಇರುತ್ತೇನೆ ಎಂದು ಹೇಳಲಿಲ್ಲವೇ?
그래서 하나님께서 내가 너를 도울 것이고 내가 함께 하겠다 하지 않느냐.
ನಿಮ್ಮ ಸಾಮರ್ಥ್ಯದಿಂದ ಮಿದ್ಯಾನ್ಯರನ್ನು ಸೋಲಿಸಬೇಕೆಂದು ನಾನು ಕೇಳುತ್ತಿಲ್ಲ.
너 힘으로 미디안을 대적하라는 것이 아니라 내 힘으로 하겠다.
ನಾನು ಅವರನ್ನು ನನ್ನ ಶಕ್ತಿಯಿಂದ ಸೋಲಿಸುತ್ತೇನೆ.
그 사이에 하나님과 그 대적 사이에 누가 있었느냐?
ದೇವರು ಮತ್ತು ಶತ್ರುವಿನ ನಡುವೆ ಯಾರು ಇದ್ದರು?
기드온이라는 한 인물을 하나님께서 세우시고 그 손을 통해서 하도록 이와 같이 하셨던 것입니다.
ದೇವರು ಗಿದ್ಯೋನನೆಂಬ ಮನುಷ್ಯನನ್ನು ನೇಮಿಸಿ ತನ್ನ ಕೆಲಸವು ಗಿದ್ಯೋನನ ಕೈಗಳ ಮೂಲಕವೇ ಆಗುವಂತೆ ಮಾಡಿದರು.
기드온이 했더라고 한다면 승리를 장담할 수 있었겠어요?
ಗಿದ್ಯೋನನು ಅದನ್ನು ಮಾಡಲು ಪ್ರಯತ್ನಿಸಿದ್ದರೆ ಅವನು ಜಯವನ್ನು ಖಾತರಿಪಡಿಸಲು ಸಾಧ್ಯವಿತ್ತೆ?
아무리 항아리 속에 횃불을 감추어가지고 항아리를 깨뜨리고 횃불을 높이 치켜든다고 해서 승리가 저절로 나오겠습니까?
ಗಿದ್ಯೋನನು ಪಾತ್ರೆಗಳಲ್ಲಿ ಪಂಜುಗಳನ್ನು ಬಚ್ಚಿಟ್ಟು ಹೋಗಿ ಪಾತ್ರೆಗಳನ್ನು ಒಡೆದು ಪಂಜುಗಳನ್ನು ಮೇಲಕ್ಕೆತ್ತಿದರೂ ಅವನು ಯುದ್ಧವನ್ನು ಗೆಲ್ಲಲು ಸಾಧ್ಯವೇ?
절대 안 되죠.
ಅದು ಖಂಡಿತ ಅಸಾಧ್ಯವಾಗಿದೆ. ಅಂತಹ ಗೆಲುವು ಸಾಧಿಸಲು ಅವರಿಗೆ ಯಾರು ಸಹಾಯ ಮಾಡಿದರು?
그렇게 할 수 있도록 누가 도우셨습니까? 하나님께서 내가 너를 했습니다.
ದೇವರು, ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದರು.
그러니까 우리는 외부 환경에 너무 이렇게 겁을 먹지 마시고 두려워하지 마시고 놀라지 마시고 우리는 오직 하나님만 생각합시다.
ಹಾಗಾಗಿ ನಾವು ಬಾಹ್ಯ ಅಂಶಗಳಿಗೆ ಹೆದರಬಾರದು. ನಾವು ಭಯಪಡಬಾರದು ಅಥವಾ ಅಂಜಬಾರದು. ನಮ್ಮ ದೇವರ ಬಗ್ಗೆ ಮಾತ್ರ ಯೋಚಿಸೋಣ. ದೇವರು ನಮಗೆ ಈ ಸುವಾರ್ತೆಯನ್ನು ಎಲ್ಲಾ ಜನರಿಗೆ ಸಾರಬೇಕೆಂದು ಹೇಳಿರುವುದರಿಂದ ನಾವು ಅವರಿಗೆ ಬೋಧಿಸುವುದರ ಬಗ್ಗೆ ಮಾತ್ರ ಯೋಚಿಸಬೇಕಾಗಿದೆ.
이 복음을 모든 족속에게 다 전하라고 했으니까 다 전하는 생각만 하면 되겠습니다. 그 믿음을 가지기만 하시면 하나님께서 틀림없이 큰 어떤 변화를 반드시 일으켜 주십니다.
ನಮ್ಮಲ್ಲಿ ಅಂತಹ ನಂಬಿಕೆ ಇರುವವರೆಗೆ ದೇವರು ಪವಿತ್ರಾತ್ಮನ ಮೂಲಕ ಖಂಡಿತವಾಗಿ ದೊಡ್ಡ ಬದಲಾವಣೆಗಳನ್ನು ತರುತ್ತಾರೆ.
근데 그런 것을 주여, 가문 중에서도 아주 꼴찌 가문에 있는 제가 어떻게 미디안의 전투하는 엄청난 저 세력을 대적할 수 있겠습니까?
ಆದಾಗ್ಯೂ ಗಿದ್ಯೋನನು, ಕರ್ತನೇ, ನನ್ನ ಮನೆಯು ಕನಿಷ್ಠವಾದದ್ದು. ಮಿದ್ಯಾನ್ಯರಂತಹ ದೊಡ್ಡ ಸೈನ್ಯವನ್ನು ನಾನು ಹೇಗೆ ಸೋಲಿಸಲಿ ಎಂದು ಹೇಳಿದನು.
그러니까 하나님께서 참 기드온아 안타깝구나.
ವಿಷಾದಿಸುತ್ತಾ ದೇವರು ಹೀಗೆ ಉತ್ತರಿಸಿದರು, ಗಿದ್ಯೋನನು ಸ್ವತಃ ನೀನೇ ಹೋರಾಡಲು ನಾನು ಕೇಳುತ್ತಿಲ್ಲ.
너가 싸우라는 것이 아니야. 내가 너를 도와서 승리하도록 하겠다고 하죠.
ನೀನು ಗೆಲ್ಲಲು ನಾನು ಸಹಾಯ ಮಾಡುತ್ತೇನೆಂದು ನಾನು ನಿನಗೆ ಹೇಳಲಿಲ್ಲವೇ?
오늘 우리 저 장면을 한번 보시면서 우리가 하나님의 부르심을 받았을 때는 주저하지 말고 하나님의 뜻을 실행하는 그런 선지자들이 다 한번 되어보도록 합시다.
ಈ ದೃಶ್ಯವನ್ನು ನೋಡಿ ಮತ್ತು ದೇವರು ನಮ್ಮನ್ನು ಕರೆದಾಗ ಹಿಂಜರಿಕೆಯಿಲ್ಲದೆ ದೇವರ ಚಿತ್ತವನ್ನು ನೆರವೇರಿಸಲು ಮನಸ್ಸು ಮಾಡೋಣ.
우리 사사기서 6장 11절의 말씀부터 읽어보도록 하겠습니다.
ನ್ಯಾಯಸ್ಥಾಪಕರು ಅಧ್ಯಾಯ 6 ವಚನ 11 ನೋಡೋಣ.
여호와의 사자가 아비에셀 사람 요아스에게 속한 오프라에 이르러 상수리나무 아래 앉은지라.
ಆಮೇಲೆ ಯೆಹೋವನ ದೂತನು ಬಂದು ಒಫ್ರದಲ್ಲಿದ್ದ ಏಲಾ ವೃಕ್ಷದ ಅಡಿಯಲ್ಲಿ ಕೂತುಕೊಂಡನು. ಅದು ಅಬಿಯೆಜೆರನ ಗೋತ್ರದವನಾದ ಯೋವಾಷನದಾಗಿತ್ತು.
마침 요아스의 아들 기드온이 미디안 사람에게 알리지 아니하려 하여 밀을 포도주 뜰에 타작하더니 여호와의 사자가 기드온에게 나타나 이르되 큰 용사여, 여호와께서 너와 함께 하시도다.
ಅವನ ಮಗನಾದ ಗಿದ್ಯೋನನು ಮಿದ್ಯಾನ್ಯರಿಗೆ ಗೊತ್ತಾಗದ ಹಾಗೆ ಅಲ್ಲಿನ ದ್ರಾಕ್ಷೆಯ ಆಲೆಯ ಮರೆಯಲ್ಲಿ ಗೋಧಿಯನ್ನು ಬಡಿಯುತ್ತಿದ್ದನು. ಯೆಹೋವನ ದೂತನು ಗಿದ್ಯೋನನಿಗೆ ಪ್ರತ್ಯಕ್ಷನಾಗಿ ಅವನಿಗೆ, ಪರಾಕ್ರಮಶಾಲಿಯೇ, ಯೆಹೋವನು ನಿನ್ನ ಸಂಗಡ ಇದ್ದಾನೆ ಅಂದನು.
기드온이 그에게 대답하되 나의 주여, 여호와께서 우리와 함께 계시니 어찌하여 이 모든 일이 우리에게 미쳤나이까?
ಆಗ ಗಿದ್ಯೋನನು ಅವನಿಗೆ, ಸ್ವಾಮೀ, ಯೆಹೋವನು ನಮ್ಮ ಸಂಗಡ ಇದ್ದರೆ ನಮಗೆ ಇದೆಲ್ಲ ಯಾಕೆ ಸಂಭವಿಸಿತು? ನಮ್ಮ ಹಿರಿಯರು ಯೆಹೋವನು ಅದ್ಭುತಗಳನ್ನು ನಡೆಸಿ ತಮ್ಮನ್ನು ಐಗುಪ್ತದಿಂದ ಬಿಡಿಸಿದನೆಂಬುದಾಗಿ ವಿವರಿಸುತ್ತಿದ್ದರು.
또 우리 열조가 일찍이 우리에게 이르기를 여호와께서 우리를 애굽에서 나오게 하신 것이 아니냐 한 그 모든 이적이 어디 있나이까?
ಅಂಥ ಅದ್ಭುತಗಳು ಈಗೆಲ್ಲಿವೆ? ಆತನು ನಮ್ಮನ್ನು ತಿರಸ್ಕರಿಸಿ ಮಿದ್ಯಾನ್ಯರ ಕೈಗೆ ಒಪ್ಪಿಸಿಬಿಟ್ಟಿದ್ದಾನಲ್ಲ ಅನ್ನಲು.
이제 여호와께서 우리를 버리사 미디안의 손에 붙이셨나이다.
ಯೆಹೋವನು ಅವನನ್ನು ಚೆನ್ನಾಗಿ ನೋಡಿ, ನಾನು ನಿನ್ನನ್ನು ಕಳುಹಿಸುತ್ತೇನೆ, ಹೋಗು, ಈ ನಿನ್ನ ಬಲದಿಂದ ಇಸ್ರಾಯೇಲ್ಯರನ್ನು ಮಿದ್ಯಾನ್ಯರಿಂದ ಬಿಡಿಸು ಎಂದು ಹೇಳಿದನು.
여호와께서 그를 돌아보아 가라사대 너는 이 네 힘을 의지하고 가서 이스라엘을 미디안 손에서 구원하라. 내가 너를 보낸 것이 아니냐. 기드온이 그에게 대답하여 가로되 주여, 내가 무엇으로 이스라엘을 구원하리이까?
ಆಗ ಗಿದ್ಯೋನನು ಆತನಿಗೆ, ಸ್ವಾಮಿ, ನಾನು ಇಸ್ರಾಯೇಲ್ಯರನ್ನು ರಕ್ಷಿಸುವುದು ಹೇಗೆ? ಮನಸ್ಸೆ ಕುಲದಲ್ಲಿ ನನ್ನ ಮನೆಯು ಕನಿಷ್ಠವಾದದ್ದು ಮತ್ತು ನಾನು ನಮ್ಮ ಕುಟುಂಬದಲ್ಲಿ ಅಲ್ಪನು ಅನ್ನಲು.
나의 집은 므낫세 중에 극히 약하고 나는 내 아비 집에 제일 작은 자니이다. 여호와께서 그에게 이르시되 내가 반드시 너와 함께하리라.
ಯೆಹೋವನು ಅವನಿಗೆ, ನಾನು ನಿನ್ನ ಸಂಗಡ ಇರುವುದರಿಂದ ನೀನು ಮಿದ್ಯಾನ್ಯರೆಲ್ಲರನ್ನೂ ಒಬ್ಬ ಮನುಷ್ಯನನ್ನೋ ಎಂಬಂತೆ ಸಂಹರಿಸಿಬಿಡುವಿ ಅಂದನು.
내가 미디안 사람 치기를 한 사람 치듯 할 것이다 하고 했습니다. 주여, 나의 집은 이스라엘 12지파 중에 가장 약한 므낫세 집안입니다.
ಗಿದ್ಯೋನನು, ಆದರೆ ಕರ್ತನೇ, ಇಸ್ರಾಯೇಲಿನ 12 ಕುಲಗಳಲ್ಲಿ ಮನಸ್ಸೆ ಕುಲದಲ್ಲಿ ನನ್ನ ಮನೆಯು ಕನಿಷ್ಠವಾದದ್ದು ಮತ್ತು ನಾನು ನಮ್ಮ ಕುಟುಂಬದಲ್ಲಿ ಅಲ್ಪನು, ನನಗೆ ಯಾವುದೇ ಸಾಮರ್ಥ್ಯ ಅಥವಾ ಶಕ್ತಿಯಿಲ್ಲ ಎಂದು ಹೇಳಿದನು.
그리고 나도 그 집안에서 제일 작은 자입니다. 큰 힘을 쓸 수 없는 이런 사람입니다 하니까 하나님께서 말씀하시기를 내가 너와 함께 할 것이다.
ದೇವರು, ನಾನು ನಿನ್ನೊಂದಿಗಿರುತ್ತೇನೆ, ಹಾಗಾಗಿ ಚಿಂತಿಸಬೇಡ.
걱정하지 마라.
ನೀನು ಮಿದ್ಯಾನ್ಯರೆಲ್ಲರನ್ನೂ ಒಬ್ಬ ಮನುಷ್ಯನನ್ನೋ ಎಂಬಂತೆ ಸಂಹರಿಸಿಬಿಡುವಿ ಎಂದು ಉತ್ತರಿಸಿದರು.
내가 미디안 사람 치기를 한 사람 치듯 할 것이다 했어요. 우리가 이제 하나님께로부터 부르심을 받을 때 항상 이런 망설임과 주저함이 있습니다.
ದೇವರು ನಮ್ಮನ್ನು ಕರೆದಾಗ ನಾವು ಯಾವುದೋ ರೀತಿಯಲ್ಲಿ ಹಿಂಜರಿಯುತ್ತೇವೆ.
지금 전 세계 시온의 자녀들이 모두 일어나서 외쳐야 되는 마지막 예언의 어떤 시점에 있습니다.
ಈಗ ನಾವು ಲೋಕದಾದ್ಯಂತ ಎಲ್ಲಾ ಚೀಯೋನಿನ ಮಕ್ಕಳು ಎದ್ದು ನಿಂತು ಒಟ್ಟಾಗಿ ಕೂಗಬೇಕಾದ ಪ್ರವಾದನೆಯ ಹಂತದಲ್ಲಿದ್ದೇವೆ.
근데 많이 주저하고 망설이고 두려워하는 데는 이유가 있습니다.
ಆದರೆ ನಾವು ಹಿಂಜರಿಯುತ್ತೇವೆ, ನಡುಗುತ್ತೇವೆ ಮತ್ತು ಭಯಪಡುತ್ತೇವೆ. ನಾನು ನಿಜವಾಗಿಯೂ ಅದನ್ನು ಮಾಡಬಹುದೇ ಎಂದು ಯೋಚಿಸುತ್ತೇವೆ.
내가 과연 할 수 있을까?
ಸಹೋದರ ಸಹೋದರಿಯರೇ, ಇದನ್ನು ಮಾಡುವವರು ನಾವಲ್ಲ ಎಂದು ಸತ್ಯವೇದವು ಎಷ್ಟೇ ಬಾರಿ ಹೇಳಿದರೂ ನಾವು ಆ ವಾಕ್ಯಗಳನ್ನು ಸ್ಪಷ್ಟವಾಗಿ ಅರ್ಥಮಾಡಿಕೊಂಡಂತೆ ಕಾಣುವುದಿಲ್ಲ.
내가 하는 것이 아니라고 아무리 성경에서 알려주어도 그것을 잘 이해하지를 못하는 것 같습니다. 내가 하는 것이 아니라 누가 한다고요?
ಕೆಲಸ ಮಾಡುವುದು ನಾವಲ್ಲ, ಆದರೆ ಯಾರು ಮಾಡುತ್ತಾರೆ?
예.
ದೇವರು ಮಾಡುತ್ತಾರೆ.
내가 너와 함께 함이니 내가 미디안 사람 치기를 한 사람 치듯 이와 같이 했습니다.
ದೇವರು, ನಾನು ನಿನ್ನ ಸಂಗಡ ಇರುತ್ತೇನೆ, ನೀನು ಮಿದ್ಯಾನ್ಯರೆಲ್ಲರನ್ನೂ ಒಬ್ಬ ಮನುಷ್ಯನನ್ನೋ ಎಂಬಂತೆ ಸಂಹರಿಸಿಬಿಡುವಿ ಎಂದು ಹೇಳಿದರು.
주여, 저는 이스라엘 지파 중에서 희미약하고 미약한 므낫세 중에 그 중에서도 저는 작고 부족한 자입니다.
ಕರ್ತನೇ, ನಾನು ಇಸ್ರಾಯೇಲಿನ ಮನಸ್ಸೆ ಕುಲದಲ್ಲಿ ನನ್ನ ಮನೆಯು ಕನಿಷ್ಠವಾದದ್ದು ಮತ್ತು ನಾನು ನಮ್ಮ ಕುಟುಂಬದಲ್ಲಿ ಅಲ್ಪನು ಎಂದು ಗಿದ್ಯೋನನು ಹೇಳಿದಾಗ ದೇವರು ತುಂಬಾ ವಿಷಾದಿಸಿದರು.
그러니까 하나님께서 안타까워하셨습니다. 내가 너 집안을 보고 너를 뽑은 것도 아니고 너의 어떤 자격 조건을 보고 너를 선택한 것도 아니고 오직 내가 너를 통해서 이스라엘을 미디안의 손에서 구원하고 건져낼 것이다 하고 했습니다.
ದೇವರು, ನಾನು ನಿನ್ನ ಕುಟುಂಬದ ಹಿನ್ನೆಲೆಯಿಂದ ನಿನ್ನನ್ನು ಆರಿಸಿಕೊಂಡಿಲ್ಲ ಅಥವಾ ನಿನ್ನ ಅರ್ಹತೆಗಳಿಂದ ನಿನ್ನನ್ನು ಆರಿಸಿಕೊಂಡಿಲ್ಲ. ನಾನೇ ನಿನ್ನ ಮೂಲಕ ಇಸ್ರಾಯೇಲ್ಯರನ್ನು ಮಿದ್ಯಾನ್ಯರ ಕೈಯಿಂದ ರಕ್ಷಿಸುವೆನು ಎಂದು ಹೇಳಿದರು.
자, 그래도 기드온은 믿음이 뭔가 좀 더 채워져야 될 부분이 있었습니다.
ಆಗಲೂ ಗಿದ್ಯೋನನ ನಂಬಿಕೆಯಲ್ಲಿ ಸ್ವಲ್ಪ ಕೊರತೆಯಿತ್ತು.
그래서 하나님께 그렇다면 이 일을 하시는 이가 과연 내게 명하시는 이가 하나님이신 것을 이적으로 한번 보여주십시오 했을 때 이제 하나님께서 몇 가지 어떤 능력을 기드온을 통해서 보여주었습니다.
ಈ ಕೆಲಸವನ್ನು ಮಾಡುತ್ತಿರುವ ದೇವರು ನೀನೇ ಎಂದು ಸಾಬೀತುಪಡಿಸುವ ಒಂದು ಅದ್ಭುತವನ್ನು ದಯವಿಟ್ಟು ನನಗೆ ತೋರಿಸಿ. ದೇವರು ಗಿದ್ಯೋನನಿಗೆ ಕೆಲವು ಅದ್ಭುತಗಳನ್ನು ತೋರಿಸಿದರು.
그제서야 기드온이 힘을 얻고
ಆಗ ಮಾತ್ರ ಗಿದ್ಯೋನನಿಗೆ ಪ್ರೋತ್ಸಾಹ ಮತ್ತು ಮನವರಿಕೆಯಾಯಿತು ಮತ್ತು ಮಿದ್ಯಾನ್ಯರ ವಿರುದ್ಧ ಹೋರಾಡಲು ಸಿದ್ಧನಾದನು.
이제 미디안과 싸우기 위한 준비를 했습니다. 여러분, 우리 모두가 기드온의 역사하면 아주 참 대단한 믿음을 가지고 있다라고
ಸದಸ್ಯರೇ, ಗಿದ್ಯೋನನ ಯೋಧರ ವಿಷಯಕ್ಕೆ ಬಂದರೆ ಅವರ ನಂಬಿಕೆ ದೊಡ್ಡದಾಗಿತ್ತು ಎಂದು ನಾವು ಭಾವಿಸುತ್ತೇವೆ.
근데 기드온도 처음 부르심을 입었을 때 이런 망설임이 있었습니다.
ಎಷ್ಟಾದರೂ ದೇವರು ಗಿದ್ಯೋನನನ್ನು ಕರೆದಾಗ ಅವನು ಕೂಡ ಮೊದಲಿಗೆ ಹಿಂಜರಿದನು.
오늘날 우리가 전체 나라를 놓고 생각할 때 이러한 어떤 그 인구를 언제 어떻게 인도하고 구원을 할까?
ಇತ್ತೀಚಿನ ದಿನಗಳಲ್ಲಿ ನಾವು ಈ ಜಾಗತಿಕ ಗ್ರಾಮದ ಬಗ್ಗೆ ಯೋಚಿಸುವಾಗ ನಾವು ಯಾವಾಗ ಮತ್ತು ಹೇಗೆ ಇಷ್ಟೊಂದು ದೊಡ್ಡ ಸಂಖ್ಯೆಯ ಜನರನ್ನು ಆತ್ಮರಕ್ಷಣೆಗೆ ಮುನ್ನಡೆಸಲು ಸಾಧ್ಯವಾಗುತ್ತದೆ ಎಂದು ಯೋಚಿಸಬಹುದು.
우리 능력으로 하라고 하면 할 수 있는 일입니까?
ಅದು ನಮ್ಮ ಸ್ವಂತ ಸಾಮರ್ಥ್ಯಗಳಿಂದ ಸಾಧಿಸಬಹುದಾದ ವಿಷಯವೇ?
절대 할 수 없는 일입니다.
정말 할 수 없는 이와 같은 일을 하나님께서 내가 너와 함께 할 것이니까 미디안의 그 군대가 한 명만 한들 한 사람 멸하는 것 같이 그렇게 되게 만들어줄 것이라고 약속을 했습니다.
ಅದು ಖಂಡಿತ ಅಸಾಧ್ಯವಾಗಿದೆ. ಈ ಅಸಾಧ್ಯವಾದ ಧ್ಯೇಯದ ಕುರಿತು ದೇವರು, ನಾನು ನಿನ್ನ ಸಂಗಡ ಇರುವುದರಿಂದ ನೀನು ಮಿದ್ಯಾನ್ಯರೆಲ್ಲರನ್ನೂ ಒಬ್ಬ ಮನುಷ್ಯನನ್ನು ಎಂಬಂತೆ ಸಂಹರಿಸಿಬಿಡುವಿ ಎಂದು ವಾಗ್ದಾನ ಮಾಡಿದರು.
그럼 우리 하나님께서도 우리를 부르실 때 우리가 기드온처럼 망설이고 모세처럼 주저하게 되는 이런 상황이 틀림없이 있다는 사실을 누구보다 잘 알고 계십니다.
ದೇವರು ನಮ್ಮನ್ನು ಕರೆದಾಗ ಗಿದ್ಯೋನ ಮತ್ತು ಮೋಶೆಯಂತೆ ನಾವು ಹಿಂಜರಿಯುತ್ತೇವೆಂದು ಬೇರೆಯವರಿಗಿಂತ ದೇವರಿಗೆ ಚೆನ್ನಾಗಿ ತಿಳಿದಿದೆ. ವಿಮೋಚನಕಾಂಡ ಇತಿಹಾಸದಲ್ಲಿ ದೇವರು ಮೋಶೆಯನ್ನು ಕರೆದಾಗ ಅವನು ಬಹಳ ಹಿಂಜರಿದನು ಮತ್ತು ಭಯಪಟ್ಟನು.
출애굽기의 그 역사를 살펴보면 모세가 하나님의 부르심을 받고 굉장히 주저하고 망설이고 두려워했습니다. 이유는 자기의 어떤 능력을 가지고는 그 당시 세계 최강의 국가였던 그 애굽 나라를 대적한다는 것이, 애굽 나라에 있는 이스라엘 백성들을 구원해 내온다는 것이 이 쉬운 일이 아니라고 생각했습니다.
ಆ ಸಮಯದಲ್ಲಿ ವಿಶ್ವದ ಅತ್ಯಂತ ಬಲಿಷ್ಠ ರಾಜ್ಯವಾಗಿದ್ದ ಐಗುಪ್ತವನ್ನು ಎದುರಿಸುವುದು ಮತ್ತು ಇಸ್ರಾಯೇಲ್ಯರನ್ನು ಅಲ್ಲಿಂದ ರಕ್ಷಿಸುವುದು ಸುಲಭದ ಕೆಲಸವಲ್ಲ ಎಂದು ಅವನು ಭಾವಿಸಿದನು. ಅವನು ಒಂದು ಸಂಭವನೀಯ ವಿಧಾನವನ್ನು ಕಂಡುಹಿಡಿಯಲು ಎಷ್ಟೇ ಪ್ರಯತ್ನಿಸಿದರೂ ಅದು ಅಸಾಧ್ಯವಾದ ಧ್ಯೇಯದಂತೆ ಭಾಸವಾಯಿತು.
아무리 방법을 생각해보고 이 계산 저 계산 다 해봐도 도무지 이건
ಈ ಕಾರಣದಿಂದಲೇ ಅವನು ದೇವರಿಗೆ ಹೀಗೆ ಹೇಳಿದನು, ಕರ್ತನೇ, ನಾನು ವಾಕ್ಚಾತುರ್ಯವಿಲ್ಲದವನು, ನನ್ನ ಮಾತು ನಾಲಿಗೆಯೂ ಮಂದವಾಗಿವೆ.
하나님 앞에 주여 혀가 뻣뻣하고 혀가 둔하고 말도 제대로 못하고 이런 이제 안타까운 변명을 하는 장면을 우리가 출애굽기에서 볼 수 있는 대목입니다.
ವಿಮೋಚನಕಾಂಡ ಪುಸ್ತಕದಲ್ಲಿ ಮೋಶೆಯು ಅಂತಹ ನೆಪಗಳನ್ನು ನೀಡುವುದನ್ನು ನಾವು ನೋಡಬಹುದು.
기드온도 처음에는 조금 망설였습니다.
ಗಿದ್ಯೋನನು ಕೂಡ ಆರಂಭದಲ್ಲಿ ಹಿಂಜರಿದನು.
망설이다가 하나님이 나와 함께 하신다는 것을 확신을 갖고는 300명의 군대를 가지고도 13만 5천을 물리칠 수 있는 큰 용사가 되었던 것이죠.
ಅವನು ಹಿಂಜರಿದರೂ ದೇವರು ತನ್ನೊಂದಿಗಿದ್ದಾರೆಂದು ನಂಬಿದಾಗ ಕೇವಲ 300 ಸೈನಿಕರೊಂದಿಗೆ 1,35,000 ಮಿದ್ಯಾನ್ಯರನ್ನು ಸೋಲಿಸಿದ ಮಹಾ ಯೋಧನಾಗಲು ಸಾಧ್ಯವಾಯಿತು.
여러분들도 지금 각 지역에서 하나님의 복음을 다 이렇게 전파하고 있습니다.
ನಾವು ಈಗ ಪ್ರತಿಯೊಂದು ಪ್ರದೇಶದಲ್ಲಿ ದೇವರ ಸುವಾರ್ತೆಯನ್ನು ಬೋಧಿಸುತ್ತೇವೆ.
그렇게 전파하면서도 늘 뭘 생각합니까?
ಬೋಧಿಸುತ್ತಿದ್ದರೂ ನಾವು ಏನು ಯೋಚಿಸುತ್ತೇವೆ?
내가 이거 정말 돼?
ನಾನು ಅರ್ಹನೇ?
내가 이거 정말 해낼 수 있을까?
ನಾನು ನಿಜವಾಗಿಯೂ ಈ ಧ್ಯೇಯವನ್ನು ಸಾಧಿಸಬಹುದೇ? ನನಗೆ ಅಷ್ಟೊಂದು ಸಾಮರ್ಥ್ಯವಿದೆಯೇ?
내게 그런 능력이 있을까? 내 능력을 보면 할 수 없습니다.
ನಾವು ನಮ್ಮ ಸ್ವಂತ ಸಾಮರ್ಥ್ಯಗಳನ್ನು ನೋಡಿದಾಗ ನಾವು ಅದನ್ನು ಮಾಡಲು ಸಾಧ್ಯವಿಲ್ಲ.
기드온의 능력이 있어서 300명으로 13만 5천을 승리하지 않습니까?
ಗಿದ್ಯೋನನು ಕೇವಲ 300 ಸೈನಿಕರೊಂದಿಗೆ 1,35,000 ಜನರನ್ನು ಸೋಲಿಸಲು ಸಾಧ್ಯವಾದದ್ದು ಅವನು ಸಮರ್ಥ ಪುರುಷನಾಗಿದ್ದರಿಂದಲ್ಲ.
출애굽기 다 같이 한번 넘어가서 모세가 부르심을 입었을 때 그가 금방 yes하고 이렇게 하는 응답 가운데 나오지 못했던 그 장면을 잠깐 한번 보도록 하겠습니다.
ಮೋಶೆಯನ್ನು ದೇವರು ಕರೆದಾಗ ಅವನು ಸರಿ ಎಂದು ತಕ್ಷಣವೇ ಉತ್ತರಿಸದ ದೃಶ್ಯವನ್ನು ವಿಮೋಚನಕಾಂಡ ಪುಸ್ತಕಕ್ಕೆ ಹೋಗಿ ನೋಡೋಣ.
출애굽기 3장 10절의 말씀을 함께 보겠습니다.
ವಿಮೋಚನಕಾಂಡ ಅಧ್ಯಾಯ 3 ವಚನ 10.
이제 내가 너를 바로에게 보내 너로 내 백성 이스라엘 자손을 애굽에서 인도하여 내게 하라.
ಆದದರಿಂದ ನನ್ನ ಜನರಾಗಿರುವ ಇಸ್ರಾಯೇಲ್ಯರನ್ನು ಐಗುಪ್ತ ದೇಶದಿಂದ ಹೊರಗೆ ಬರಮಾಡುವುದಕ್ಕೆ ನಿನ್ನನ್ನು ಫರೋಹನ ಬಳಿಗೆ ಕಳುಹಿಸುತ್ತೇನೆ ಬಾ ಅಂದನು. ದೇವರು ಮೋಶೆಯನ್ನು ಮುಳ್ಳಿನ ಪೊದೆಯೊಳಗೆ ಉರಿಯುವ ಬೆಂಕಿಯಲ್ಲಿ ಕರೆದರು.
이렇게 하나님께서 모세를 가시떨기에서 불렀습니다. 가시떨기가 불이 붙으면 이제 어느 정도 붙다가 불이 꺼지든가 아니면 다른 데로 번지든가 이래야 되는데 거기에만 불이 있는 것을 보고 가까이 나아가 보니까 하나님의 음성이
ಒಂದು ಮುಳ್ಳಿನ ಪೊದೆಯೊಳಗೆ ಉರಿಯುವ ಬೆಂಕಿಯಿದ್ದರೆ ಸ್ವಲ್ಪ ಸಮಯದ ನಂತರ ಬೆಂಕಿ ಆರಿಹೋಗುತ್ತದೆ ಅಥವಾ ಬೇರೆಡೆಗೆ ಹರಡುತ್ತದೆ. ಆದರೆ ಬೆಂಕಿ ಆ ಸ್ಥಳದಲ್ಲಿಯೇ ಇತ್ತು. ಅಲ್ಲಿ ನಾನು ನಿನ್ನನ್ನು ಫರೋಹನ ಬಳಿಗೆ ಕಳುಹಿಸುತ್ತೇನೆ ಮತ್ತು ನನ್ನ ಜನರನ್ನು ಐಗುಪ್ತದಿಂದ ಹೊರಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳುವ ದೇವರ ಧ್ವನಿಯನ್ನು ಅವನು ಕೇಳಿದನು.
내가 너를 이제 바로에게 보내서 너로 내 백성 이스라엘 자손을 애굽에서 인도하여 내게 할 것이다.
ಮೋಶೆ ಆಘಾತಕ್ಕೊಳಗಾದನು.
깜짝 놀랐죠. 11절
ವಚನ 11.
모세가 하나님께 고하되 내가 누구 함께 바로에게 가며 이스라엘 자손을 애굽에서 인도하여 내려오리까.
ಮೋಶೆ ದೇವರಿಗೆ, ಫರೋಹನ ಸನ್ನಿಧಾನಕ್ಕೆ ಹೋಗುವುದಕ್ಕೂ ಇಸ್ರಾಯೇಲ್ಯರನ್ನು ಐಗುಪ್ತ ದೇಶದಿಂದ ಕರೆದುಕೊಂಡು ಬರುವುದಕ್ಕೂ ನಾನು ಎಷ್ಟರವನು ಎಂದು ಹೇಳಿದನು.
하나님이 가라사대 내가 너와 함께 있으리라.
ಅದಕ್ಕೆ ದೇವರು, ನಾನೇ ನಿನ್ನ ಸಂಗಡ ಇರುವೆನು, ಚಿಂತಿಸಬೇಡಿ, ನಾನು ನಿಮ್ಮೊಂದಿಗೆ ಇರುತ್ತೇನೆ.
걱정하지 말라. 내가 너와 함께 있으리라.
ಮತ್ತು ನೀನು ನನ್ನ ಜನರನ್ನು ಐಗುಪ್ತ ದೇಶದಿಂದ ಹೊರಗೆ ತಂದಾಗ ನೀವು ಈ ಬೆಟ್ಟದಲ್ಲೇ ದೇವರನ್ನು ಆರಾಧಿಸುವಿರಿ, ನಿನ್ನನ್ನು ಕಳುಹಿಸಿದವನು ನಾನೇ ಎಂಬುದಕ್ಕೆ ಇದೇ ನಿನಗೆ ಗುರುತಾಗಿರುವುದು ಅಂದನು.
너가 백성을 애굽에서 인도하여 낸 후에 너희가 이 산에서 하나님을 섬기리라. 이것이 내가 너를 보낸 증거니라. 자, 이럴 때 모세가 하나님께서 불러주셨으니까 아, 제가 가겠나이다.
ಆ ಕ್ಷಣದಲ್ಲಿ ಮೋಶೆ, ಓ ದೇವರೇ, ನೀವು ನನ್ನನ್ನು ಕರೆದಿರಿ, ನಾನು ಹೋಗುತ್ತೇನೆ ಎಂದು ಹೇಳಲಿಲ್ಲ.
오케이. 아니었습니다.
ಅವನಿಗೆ ಹಾಗೆ ಹೇಳಲು ಸಾಧ್ಯವಾಗಲಿಲ್ಲ, ಅವನಿಗೆ ಭಯವಾಗಿತ್ತು.
겁이 났습니다. 바로가 겁이 났고 애굽 나라라는 강한 국가가 겁이 났습니다.
ಅವನು ಫರೋಹ ಮತ್ತು ಬಲಿಷ್ಠ ರಾಷ್ಟ್ರವಾದ ಐಗುಪ್ತಕ್ಕೆ ಹೆದರುತ್ತಿದ್ದನು.
뭔가 가서 해도 안 될 것 같은 그런 어떤 생각이 들었습니다.
ಅವನು ತನ್ನ ಸಾಮರ್ಥ್ಯದ ಬಗ್ಗೆ ಯೋಚಿಸಿದಾಗ ಅವನು ಹೋದರೂ ಅದು ಕೆಲಸ ಮಾಡುತ್ತದೆ ಎಂದು ಅವನಿಗೆ ಅನಿಸಲಿಲ್ಲ.
자기의 능력을 비교해 봤을 때 말이죠. 내가 과연 할 수 있을까?
ನಾನು ನಿಜವಾಗಿಯೂ ಅದನ್ನು ಮಾಡಬಹುದೇ?
이러니까 하나님께서 뭐라고 말씀을 하시는지 그 다음을 보도록 하겠습니다.
ಈ ಪರಿಸ್ಥಿತಿಯಲ್ಲಿ ದೇವರು ಅವನಿಗೆ ಏನೆಂದು ಹೇಳಿದರೆಂದು ನೋಡೋಣ.
출애굽기 4장 10절의 말씀 입니다.
ವಿಮೋಚನಕಾಂಡ ಅಧ್ಯಾಯ 4 ವಚನ 10.
모세가 여호와께 고하되 주여 나는 본래 말에 어떻다고요?
ಆದರೆ ಮೋಶೆ ಯೆಹೋವನಿಗೆ, ಸ್ವಾಮೀ, ನಾನು ಮೊದಲಿನಿಂದಲೂ ಹೇಗೆ?
성경도 잘 못 가르치고 말도 제가 엉거하고 제대로 못하는데 제가 뭘 알겠습니까?
ಅವನು ದೇವರಿಗೆ, ನನಗೆ ಸತ್ಯವೇದ ಕಲಿಸಲು ಬರುವುದಿಲ್ಲ ಮತ್ತು ನಾನು ನಿಧಾನವಾಗಿ ಮಾತನಾಡುತ್ತೇನೆ.
하나님께 이렇게 이제 변명을 했습니다.
ನಾನು ಆ ಧ್ಯೇಯವನ್ನು ಹೇಗೆ ಮಾಡಬಹುದು ಎಂಬ ಒಂದು ನೆಪಕೊಟ್ಟನು.
본래 말이 못한 자라. 주께서 주의 종에게 명하신 후에 그러하니 나는 입이 어떻다고요?
ನೀನು ದಾಸನ ಸಂಗಡ ಮಾತಾಡಿದ ಮೇಲೆಯೂ ವಾಕ್ಚಾತುರ್ಯವಿಲ್ಲದವನು ನನ್ನ ಹೇಗೆ ಮಾತು ನಾಲಿಗೆಯು ಮಂದವಾಗಿವೆ ಎಂದು ಹೇಳಲು ಯೆಹೋವನು ಅವನಿಗೆ.
뻣뻣하고 혀가 둔한 자니. 하나님의 부르심을 받았는데 모세도 기드온도 모두가 다 주저하게 되고 두려워했습니다.
ದೇವರು ಕರೆದಾಗ ಮೋಶೆ ಮತ್ತು ಗಿದ್ಯೋನನು ಹೆದರಿದರು ಮತ್ತು ಹಿಂಜರಿದರು. ಅವರು ಏನು ಮಾಡಲು ಸಮರ್ಥರಾಗಿದ್ದಾರೆಂದು ಹಿಂತಿರುಗಿ ನೋಡಿದಾಗ ತಮ್ಮ ಸಾಮರ್ಥ್ಯಗಳಿಂದ ಅದ್ಭುತ ಕೆಲಸವನ್ನು ನಿರ್ವಹಿಸಲು ಸಾಧ್ಯವಿಲ್ಲ ಎಂದು ಅವರು ಭಾವಿಸಿದರು.
왜냐하면 자기 자신의 그 능력을 돌아보니까 자신의 어떤 능력을 가지고 이 막중하고 엄청난 일을 할 수 없을 것 같은 생각이 들었습니다.
ಈ ಪರಿಸ್ಥಿತಿಯಲ್ಲಿ ದೇವರು ಏನೆಂದು ಹೇಳಿದರೆಂದು ನೋಡೋಣ.
그래서 이제 하나님께 이와 같이 표현했을 때 12절 여호와께서 그에게 이르시되 누가 사람의 입을 지었느냐?
ವಚನ 11. ಮನುಷ್ಯರಿಗೆ ಬಾಯಿ ಕೊಟ್ಟವರಾರು? ಒಬ್ಬನು ಮೂಕನಾಗಿ ಮತ್ತೊಬ್ಬನು ಕಿವುಡನಾಗಿ ಒಬ್ಬನು ಕಣ್ಣುಳ್ಳವನಾಗಿ ಮತ್ತೊಬ್ಬನು ಕಣ್ಣಿಲ್ಲದವನಾಗಿ ಇರಬೇಕೆಂದು ನೇಮಿಸಿದವರಾರು?
누가 벙어리나 귀머거리나 눈 밝은 자나 소경이 되게 하였느냐? 나 여호와가 아니냐.
ಯೆಹೋವನಾಗಿರುವ ನಾನಲ್ಲವೇ?
이제 가라. 내가 네 입과 함께 있어서 할 말을 가르치리라.
ಹೀಗಿರುವುದರಿಂದ ನೀನು ಹೊರಟು ಹೋಗು, ನಾನು ನಿನ್ನ ಬಾಯಿಗೆ ಸಹಾಯವಾಗಿದ್ದು ನೀನು ಮಾತಾಡಬೇಕಾದದ್ದನ್ನು ಬೋಧಿಸುವೆನು ಎಂದು ಹೇಳಿದನು.
그래도 모세는 아직도 자기 생각을 벗어나지 못했습니다.
ಆಗಲೂ ಮೋಶೆಗೆ ತನ್ನ ಸ್ವಂತ ಆಲೋಚನೆಗಳಿಂದ ಹೊರಬರಲು ಸಾಧ್ಯವಾಗಲಿಲ್ಲ.
13절입니다. 모세가 가로되 보낼 만한 자를 보내소서.
ವಚನ 13. ಅದಕ್ಕೆ ಮೋಶೆ, ಸ್ವಾಮೀ, ಈ ಕಾರ್ಯಕ್ಕೆ ಬೇರೊಬ್ಬನನ್ನು ನೇಮಿಸಬೇಕು ಎನ್ನಲು ಅವನು, ನಾನು ಸರಿಯಾದ ವ್ಯಕ್ತಿ ಎಂದು ನಾನು ಭಾವಿಸುವುದಿಲ್ಲ ಎಂದು ಹೇಳಿದನು.
나는 아닌 것 같습니다. 이 말입니다. 보낼 만한 자를 보내소서. 여호와께서 모세를 향하여 노를 발하시고 가라사대 레위 사람 네 형 아론이 있지 아니하느냐.
ಸ್ವಾಮಿ, ಈ ಕಾರ್ಯಕ್ಕೆ ಬೇರೊಬ್ಬನನ್ನು ನೇಮಿಸಬೇಕು ಎನ್ನಲು ಯೆಹೋವನು ಅವನ ಮೇಲೆ ಕೋಪಗೊಂಡು, ನಿನ್ನ ಅಣ್ಣನಾಗಿರುವ ಲೇವಿಯನಾದ ಆರೋನನಿದ್ದಾನಲ್ಲ, ಅವನು ಚೆನ್ನಾಗಿ ಮಾತಾಡಬಲ್ಲವನೆಂದು ನನಗೆ ಗೊತ್ತದೆ.
너의 말 잘함을 내가 아노라. 그가 너를 만나러 나오니 그가 너를 볼 때 마음이 기뻐할 것이라.
ಅವನೇ ನಿನ್ನನ್ನು ಎದುರುಗೊಳ್ಳುವುದಕ್ಕೆ ಬರುತ್ತಾನೆ, ನಿನ್ನನ್ನು ಕಂಡು ಸಂತೋಷಿಸುವನು.
너는 그에게 말하며 그 입에 말을 주라.
ನೀನು ಅವನ ಸಂಗಡ ಮಾತಾಡಿ ಹೇಳಬೇಕಾದ ಮಾತುಗಳನ್ನು ಅವನಿಗೆ ತಿಳಿಸಬೇಕು.
내가 너 입과 그의 입에 함께 있어서 너에게 행할 일을 가르칠 것이라 하고 했습니다.
ನಿನ್ನ ಬಾಯಿಗೂ ಅವನ ಬಾಯಿಗೂ ಸಹಾಯವಾಗಿದ್ದು ನೀವು ಮಾಡಬೇಕಾದದ್ದನ್ನು ಬೋಧಿಸುವೆನು.
모세는 하나님의 어떤 부르심을 입고 결국
ದೇವರ ಕರೆಯ ಮೇರೆಗೆ ಮೋಶೆ ಮತ್ತು ಆರೋನನು ಫರೋಹನ ಬಳಿಗೆ ಹೋಗಿ ಇಸ್ರಾಯೇಲ್ಯರನ್ನು ಬಿಡಲು ಹೇಳಿದರು.
바로 왕을 만나고 하나님의 백성을 놓아달라고 하고 유월절 끝난 이후에 바로 왕께 그런 장면을 우리가 성경에서 볼 수 있습니다.
ಪಸ್ಕದ ನಂತರ ಅವರು ಫರೋಹನಿಗೆ ಕೇಳಿಕೊಂಡದ್ದನ್ನು ಪಡೆದರು.
여러분, 이런 지난날의 역사들을 바라보면서 현재 우리의 모습이 이 성경 속에 고스란히 녹아있다고 느끼지 않습니까?
ಸದಸ್ಯರೇ, ಈ ಇತಿಹಾಸವನ್ನು ಪರಿಶೀಲಿಸಿದಾಗ ಈ ಕಾಲದಲ್ಲಿ ಜೀವಿಸುತ್ತಿರುವ ನಮ್ಮ ಪ್ರತಿಬಿಂಬವನ್ನು ಸತ್ಯವೇದವು ಒಳಗೊಂಡಿದೆಯೆಂದು ನಮಗೆ ಅನಿಸುತ್ತದೆ, ಅಲ್ಲವೇ? ಇದು ನಿಜವಾಗಿಯೂ ನಾವು ವರ್ತಿಸುವ ರೀತಿಯಾಗಿದೆ.
우리가 꼭 이런 모습입니다.
ನಾನು ನಿಜವಾಗಿಯೂ ಅದನ್ನು ಮಾಡಬಹುದೇ? ಈ ದೇಶದ ಜನರು ನಾನು ಹೇಳುವುದನ್ನು ಕೇಳುತ್ತಾರೆಯೇ ಎಂದು ಯೋಚಿಸುತ್ತಾ ಹಿಂಜರಿಯುತ್ತೇವೆ.
내가 과연 할 수 있을까? 과연 이 나라 사람들이 내가 전하는 이 말을 들어줄까?
ಈ ಪ್ರದೇಶದಲ್ಲಿ ವಾಸಿಸುವ ಜನರು ಶ್ರೀಮಂತರು.
이 지역은 고상한 사람들만 있는데 사람이 전하면 과연 잘 응해줄까?
ನನ್ನಂತಹ ಯಾರಾದರೂ ಅವರಿಗೆ ಬೋಧಿಸಿದರೆ ಅವರು ನಮ್ಮ ಸಂದೇಶವನ್ನು ಸ್ವೀಕರಿಸುತ್ತಾರೆಯೇ?
여러분, 우리는 누구에게로부터 보냄을 받은 사람들입니까?
ಸದಸ್ಯರೇ, ನಮ್ಮನ್ನು ಯಾರು ಕಳುಹಿಸುತ್ತಾರೆ?
하나님께서 가라고 해서 우리는 가는 겁니다.
ದೇವರು ನಮಗೆ ಹೋಗಲು ಹೇಳುತ್ತಾರೆ, ಹಾಗಾಗಿ ನಾವು ಹೋಗುತ್ತಿದ್ದೇವೆ.
네. 예. 가니까 모세도 하나님 말씀대로 이스라엘 백성들을 애굽에서 다 건져낼 수 있도록 여건을 만들어 주셨고 할 수 있도록 모든 일들을 하나님께서 예비해 놓으셨고 준비하지 않았습니까?
ಮೋಶೆ ಹೊರಟಾಗ ಇಸ್ರಾಯೇಲ್ಯರನ್ನು ಐಗುಪ್ತದಿಂದ ರಕ್ಷಿಸಲು ದೇವರು ಎಲ್ಲವನ್ನೂ ಸಿದ್ಧಪಡಿಸಿದ್ದರು. ಮೋಶೆ ಕೆಲಸವನ್ನು ಪೂರ್ಣಗೊಳಿಸಲು ದೇವರು ಈಗಾಗಲೇ ಎಲ್ಲವನ್ನೂ ಸಿದ್ಧಪಡಿಸಿದ್ದರು, ಅಲ್ಲವೇ?
네. 우리 모두가 천국의 축복을 받으려면 이러한 일들을 믿는 믿음이 필요합니다.
ನಾವು ಪರಲೋಕರಾಜ್ಯದ ಆಶೀರ್ವಾದಗಳನ್ನು ಸ್ವೀಕರಿಸಲು ಬಯಸಿದರೆ ದೇವರ ಕೆಲಸವನ್ನು ನಂಬಲು ನಮಗೆ ನಂಬಿಕೆ ಬೇಕು.
하나님께서 우리를 보내셨습니다.
ದೇವರು ನಮ್ಮನ್ನು ಕಳುಹಿಸುತ್ತಾರೆ. ಮೋಶೆ ಮತ್ತು ಗಿದ್ಯೋನನಂತೆ ದೇವರು ನಮ್ಮನ್ನು ಕಳುಹಿಸುತ್ತಾರೆ.
모세처럼 기드온처럼 우리를 하나님께서 보내셨습니다.
ಆಗ ನಾವು ಭೂಮಿಯ ಕಟ್ಟಕಡೆಯವರೆಗೂ ಹೋಗಬೇಕು.
그럼 우리는 세상의 땅끝까지 하나님께서 보내신 담대한 믿음을 가지고 이 복음을 어떻게 해야 되겠습니까?
ದೇವರು ನಮ್ಮನ್ನು ಕಳುಹಿಸಿದ್ದಾರೆಂದು ನಂಬಿ ನಾವು ಧೈರ್ಯದಿಂದ ಏನನ್ನು ಮಾಡಬೇಕು?
다 이제 가르치고 알리게 되면 상상도 하지 못했던 놀라운 어떤 기적의 역사가 일어납니다.
ನಾವು ಅವರಿಗೆ ಸುವಾರ್ತೆಯನ್ನು ಕಲಿಸಿದಾಗ ಎಂದಿಗೂ ಊಹಿಸದ ವಿಸ್ಮಯಕರ ಅದ್ಭುತಗಳು ಸಂಭವಿಸುತ್ತವೆ.
정말 세계 최강의 애굽 나라가 모세에게 두 손 번쩍 들었습니다.
ಲೋಕದ ಅತ್ಯಂತ ಬಲಿಷ್ಠ ರಾಜ್ಯವಾದ ಐಗುಪ್ತ ಕೂಡ ಮೋಶೆಯ ಮುಂದೆ ತನ್ನ ಕೈಗಳನ್ನು ಮೇಲಕ್ಕೆತ್ತಿತು.
혀가 뻣뻣하고 말도 제대로 할 줄 모르는 모세에게 손들었습니다.
ಮಾತು ನಾಲಿಗೆಯು ಮಂದವಾಗಿದ್ದ ಮೋಶೆಯ ಮುಂದೆ ಫರೋಹನು ತನ್ನ ಕೈಗಳನ್ನು ಮೇಲಕ್ಕೆತ್ತಿದನು.
모세에게 손든 겁니까? 하나님께 손든 것이죠.
ಅವನು ಮೋಶೆಯ ಮುಂದೆ ಶರಣಾದನೋ?
그러나 하나님께서 이 일을 모세를 통해서 이뤄내신 것입니다.
ಅವನು ಮತ್ತು ಅವನ ಜನರು ದೇವರ ಮುಂದೆ ಶರಣಾದರು. ದೇವರು ಈ ಕೆಲಸವನ್ನು ಮೋಶೆಯ ಮೂಲಕ ನಿರ್ವಹಿಸಿದರು.
기드온도 마찬가지입니다.
ಗಿದ್ಯೋನನ ವಿಷಯದಲ್ಲೂ ಅದೇ ರೀತಿಯಾಗಿತ್ತು.
므낫세 지파의 가장 작은 자 중에 또 작은 자 자신이 뭘 할 수 있겠습니까?
ಮನಸ್ಸೆ ಕುಲಕ್ಕೆ ಸೇರಿದ ತನ್ನ ಕುಟುಂಬದ ಅತ್ಯಂತ ಅಲ್ಪ ಮಗನಾಗಿ ಅವನು ಏನು ಮಾಡಬಲ್ಲನು? ಏನೂ ಇಲ್ಲ.
그러니까 하나님께서 내가 너와 함께 할 것이다 걱정하지 말란 말이죠.
ಹಾಗಾಗಿ ದೇವರು, ನಾನು ನಿನ್ನ ಸಂಗಡ ಇರುತ್ತೇನೆ,
우리 모두에게도 하나님께서 우리와 함께 하신다고 약속했습니다.
ಚಿಂತಿಸಬೇಡ ಎಂದು ಹೇಳಿದರು.
마태복음 28장 18절의 말씀을 함께 보겠습니다.
ದೇವರು ನಮ್ಮೊಂದಿಗಿರುತ್ತಾನೆ ಎಂದು ನಮ್ಮೆಲ್ಲರಿಗೂ ವಾಗ್ದಾನ ಮಾಡಿದ್ದಾರೆ.
예수께서 나와 일러 가로사대 하늘과 땅의 모든 권세를 내게 주셨으니 그러므로 너희는 가서 모든 족속으로 뭘 하라고요?
ಮತ್ತಾಯನು ಅಧ್ಯಾಯ 28 ವಚನ 18 ನೋಡೋಣ. ಆಗ ಯೇಸು ಹತ್ತರಕ್ಕೆ ಬಂದು, ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರವೂ ನನಗೆ ಕೊಡಲ್ಪಟ್ಟಿದೆ. ಆದ್ದರಿಂದ ನೀವು ಹೊರಟು ಹೋಗಿ.
제자를 삼고 아버지, 아들, 성령의 이름으로 세례를 주고 침례를 주고 내가 너희에게 분부한 모든 것을 가르쳐 지키게 하라.
ಏನು ಮಾಡಿರಿ? ಹೋಗಿ ಎಲ್ಲಾ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ. ಅವರಿಗೆ ತಂದೆಯ, ಮಗನ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿ, ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲಾ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ.
볼지어다 내가 세상 끝날까지 너희와 항상 함께 있으리라 하시니라 했습니다.
ನೋಡಿರಿ, ನಾನು ಯುಗದ ಸಮಾಪ್ತಿಯವರೆಗೂ ಎಲ್ಲಾ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂದು ಹೇಳಿದನು.
ದೇವರು, ನಾನು ನಿಮ್ಮ ಸಂಗಡ ಇರುತ್ತೇನೆ, ಈಗ ಹೋಗಿ ಎಂದು ಹೇಳಿದರು.
내가 함께 할 것이니 가라. 가서 모든 족속을 제자를 삼으라.
ಹೋಗಿ ಎಲ್ಲಾ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ.
아버지와 아들과 성령의 이름으로 침례를 주라.
ತಂದೆಯ, ಮಗನ ಮತ್ತು ಪವಿತ್ರಾತ್ಮನ ಹೆಸರಿನಲ್ಲಿ ಎಲ್ಲರಿಗೂ ದೀಕ್ಷಾಸ್ನಾನ ಮಾಡಿಸಿ.
그리고 내가 너희에게 분부한 모든 것을 가르치고 지키도록금 그렇게 하라.
ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲಾ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ.
자, 이 역사가 전 세계를 향해서 지금 주신 말씀인데 안 될 것 같습니까?
ಈ ಧ್ಯೇಯವನ್ನು ಇಡೀ ಲೋಕಕ್ಕೆ ಪ್ರಕಟಿಸಲಾಯಿತು. ಅದು ಆಗುವುದಿಲ್ಲ ಎಂದು ನೀವು ಭಾವಿಸುತ್ತೀರಾ? ಇದು ಐಗುಪ್ತದಲ್ಲಿ ಮತ್ತು ಮಿದ್ಯಾನ್ಯರನ್ನು ಸೋಲಿಸಿದ ಇತಿಹಾಸದಲ್ಲಿಯೂ ನಡೆಯಿತು.
애굽에서도 되었고 미디안 무너진 그 역사에서도 이루어진 일들입니다. 여리고를 무너뜨린 그 상황 속에서도 이루어진 것입니다.
ಯೆರಿಕೋ ಬಿದ್ದಾಗ ಅದು ನಡೆಯಿತು. ಅವರ ಜೊತೆ ಯಾರಿದ್ದರು?
누가 함께한다고 했습니까?
ದೇವರಿದ್ದರು.
그러니까 어떤 그 특정한 목회자만 하는 일이 아니고 모두가 하는 일입니다.
ಇದು ಕೆಲವು ನಿರ್ದಿಷ್ಟ ಯಾಜಕ ಸಿಬ್ಬಂದಿ ಮಾತ್ರ ಮಾಡಬೇಕಾದ ಕೆಲಸವಲ್ಲ, ಆದರೆ ನಾವೆಲ್ಲರೂ ಮಾಡಬೇಕಾದ ಕೆಲಸ. ದೇವರು ಚೀಯೋನಿನ ಎಲ್ಲಾ ಮಕ್ಕಳಿಗೆ ಈ ಕೆಲಸವನ್ನು ಮಾಡಲು ಆಜ್ಞಾಪಿಸಿರುವುದರಿಂದ ಅದನ್ನು ನಿರ್ವಹಿಸಲು ದೇವರು ಈಗಾಗಲೇ ನಮಗೆ ಎಲ್ಲಾ ಸಾಮರ್ಥ್ಯಗಳನ್ನು ನೀಡಿದ್ದಾರೆ ಎಂದು ನಾವು ದೃಢವಾಗಿ ನಂಬಬೇಕು.
시온의 자녀들 모두에게 분부하신 일이기 때문에 우리가 다 할 수 있도록 하나님께서 능력을 주셨다는 것 꼭 믿으셔야 되겠습니다.
ನಾವು ಇದನ್ನು ಸಂಪೂರ್ಣವಾಗಿ ನಂಬಬೇಕು.
반드시 믿으셔야 되고 꼭 믿으셔야 되고, 어머니께서 우리 시온의 가족들, 내 시온의 가족들에게도 늘 일꾼들아 말씀주셨지 않습니까?
ಚೀಯೋನಿನಲ್ಲಿರುವ ನಮ್ಮ ಎಲ್ಲಾ ಸಹೋದರ ಸಹೋದರಿಯರಿಗೆ ಉತ್ತಮ ಕೆಲಸಗಾರರಾಗಲು ತಾಯಿ ಈಗಾಗಲೇ ಹೇಳಿದ್ದಾರೆ, ಅಲ್ಲವೇ? ಹಾಗಾದರೆ ನಾವು ಉತ್ತಮ ಕೆಲಸಗಾರರಾಗಬೇಕು. ನನಗೆ ಇನ್ನೂ ಹೇಗೆ ವಿವರಿಸಬೇಕೆಂದು ತಿಳಿದಿಲ್ಲ.
어떻게 저는 말도 제대로 못하고
ಸತ್ಯವೇದದಲ್ಲಿ ಆದಿಕಾಂಡ ಅಥವಾ ಪ್ರಕಟಣೆ ಎಲ್ಲಿದೆ ಎಂದು ನನಗೆ ಸಿಗುತ್ತಿಲ್ಲ.
창세기가 어딨지?
ಈ ಪರಿಸ್ಥಿತಿಯಲ್ಲಿ ನಾನು ಕೆಲಸವನ್ನು ಹೇಗೆ ನಿರ್ವಹಿಸಲಿ?
요한계시록이 어디 있더라? 이런 정도밖에 안 되는데 제가 어떻게 합니까? 여러분, 하나님께서 다 해주시니까 우리가 그 한 영혼 한 영혼을 살리겠다는 믿음을 가졌을 때 하나님께서 여러분들을 모세처럼 만드시고 기드온처럼 만드시고 여호수아처럼 만드십니다.
ಸದಸ್ಯರೇ, ದೇವರು ಎಲ್ಲವನ್ನೂ ಮಾಡುತ್ತಾರೆ. ಆತ್ಮಗಳನ್ನು ರಕ್ಷಿಸಲು ನಮಗೆ ನಂಬಿಕೆ ಇದ್ದರೆ ಮಾತ್ರ. ದೇವರು ನಮ್ಮನ್ನು ಮೋಶೆ, ಗಿದ್ಯೋನ ಮತ್ತು ಯೆಹೋಶುವನಂತಾಗುವಂತೆ ಮಾಡುತ್ತಾರೆ.
내가 세상 끝날까지 너희와 항상 함께하겠다고 하지 않았습니까?
ನಾನು ಯುಗದ ಸಮಾಪ್ತಿಯವರೆಗೂ ನಿಮ್ಮ ಸಂಗಡ ಇರುತ್ತೇನೆ ಎಂದು ದೇವರು ವಾಗ್ದಾನ ಮಾಡಲಿಲ್ಲವೇ?
말 잘하는 사람들만 하는 복음이 아닙니다.
ಬೋಧನೆಯು ಕೇವಲ ವಾಕ್ಚಾತುರ್ಯವಿರುವ ಭಾಷಣಕಾರರಿಂದ ಮಾತ್ರ ಮಾಡಲ್ಪಡುವ ಕೆಲಸವಲ್ಲ.
우리 모든 시온에는 하나님과 함께하는 자녀들이라면 다 할 수 있도록 되어 있는 복음입니다.
ಇದು ನಾವು ದೇವರೊಂದಿಗೆ ಇರುವ ಮಕ್ಕಳಾಗಿರುವವರೆಗೆ ಚೀಯೋನಿನ ಎಲ್ಲಾ ಮಕ್ಕಳು ಮಾಡಬಹುದಾದ ಕೆಲಸವಾಗಿದೆ. ಈ ವ್ಯಕ್ತಿಯು ತನ್ನ ವಾಕ್ಚಾತುರ್ಯದಿಂದಾಗಿ ಒಳ್ಳೆಯ ಕೆಲಸ ಮಾಡುತ್ತಾನೆ ಮತ್ತು ಅನೇಕ ವಿಷಯಗಳನ್ನು ಸಾಧಿಸುತ್ತಾನೆ.
누구는 말 잘하니까 누구는 어떤 직책이 높으니까 잘할 것이고, 이건 우리 생각의 생각입니다.
ಈ ವ್ಯಕ್ತಿಯು ಉನ್ನತ ಪದವಿಯನ್ನು ಹೊಂದಿರುವುದರಿಂದ ಒಳ್ಳೆಯ ಕೆಲಸ ಮಾಡುತ್ತಾನೆ ಎಂದು ನೀವು ಭಾವಿಸಿದರೆ, ಇದು ಮನುಷ್ಯನ ಆಲೋಚನೆಗಳು.
우리 사람의 생각을 다 버리고 하나님께서 함께해 주신다면 말 잘 못하는 우리도 모세처럼 잘할 수 있을 것이고
ನಾವು ಮನುಷ್ಯರ ಆಲೋಚನೆಗಳನ್ನು ತ್ಯಜಿಸಿ ದೇವರು ನಮ್ಮೊಂದಿಗಿದ್ದಾರೆ ಎಂದು ನಂಬಿದರೆ, ನಾವು ಮಾತಿನಲ್ಲಿ ಮಂದವಾಗಿದ್ದರೂ ಮೋಶೆ ಮತ್ತು ಗಿದ್ಯೋನನಂತೆ ಉತ್ತಮ ಕೆಲಸವನ್ನು ಮಾಡಬಹುದು.
기드온처럼 잘할 수 있을 것이고, 하나님께서 함께 하시면 다 할 수 있습니다.
ದೇವರು ನಮ್ಮೊಂದಿಗಿದ್ದರೆ ನಾವು ಎಲ್ಲವನ್ನೂ ಮಾಡಬಹುದು. ನಾನು ನಿಮ್ಮೊಂದಿಗೆ ಇರುತ್ತೇನೆ ಎಂದು ಹೇಳಲಿಲ್ಲವೇ?
내가 너와 함께 한다고 하지 않았냐? 우리에게도 지금 마태복음 28장에 뭐라고 말씀해 주셨습니까?
ಮತ್ತಾಯನು ಅಧ್ಯಾಯ 28ರಲ್ಲಿ ದೇವರು ಏನು ಹೇಳುತ್ತಾರೆ?
세상 끝날까지 너희와 함께 할 것이다.
ಯುಗದ ಸಮಾಪ್ತಿಯವರೆಗೂ ಎಲ್ಲಾ ದಿವಸ ನಿಮ್ಮ ಸಂಗಡ ಇರುತ್ತೇನೆ.
우리 이웃, 내가 만나는 사람, 내 친구들, 친지들, 아는 사람들, 얼마든지 그들에게 할 수 있습니다.
ಖಂಡಿತ ನಾವು ನಮ್ಮ ನೆರೆಹೊರೆಯವರಿಗೆ, ನಾವು ಭೇಟಿಯಾಗುವ ಪ್ರತಿಯೊಬ್ಬರಿಗೂ, ನಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಮತ್ತು ಪರಿಚಯಸ್ಥರಿಗೆ ಬೋಧಿಸಬಹುದು.
그들이 듣든지 아니 듣든지 그 마음 가운데 하나님을 심어놓은 사람들이 있으니까 그런 사람들은 뭔가 작용이 일어나게끔.
ಅವರು ಕೇಳಿದರೂ ಕೇಳದಿದ್ದರೂ ನಾವು ಅವರ ಹೃದಯದಲ್ಲಿ ಸುವಾರ್ತೆಯನ್ನು ಬಿತ್ತಿದರೆ ಅವರಲ್ಲಿ ಏನೋ ನಡೆಯುತ್ತದೆ.
되어 있습니다.
ಈ ಕಾರಣದಿಂದಲೇ ನಾವು ಸುವಾರ್ತೆ ಬೋಧಿಸುವುದನ್ನು ಮುಂದುವರಿಸಬೇಕು.
그래서 말씀을 전하라는 것입니다. 그래서 오늘 여러분과 저는 우리 하나님께서 도와주시는 복음이니까 기드온처럼 소심하게 주여 이걸 제가 어떻게 하겠습니까?
ಬೋಧನೆ ವಿಷಯಕ್ಕೆ ಬಂದಾಗ ಗಿದ್ಯೋನನು ಕರ್ತನೆ, ನಾನು ಈ ಕೆಲಸವನ್ನು ಹೇಗೆ ಮಾಡಲಿ ಎಂದು ಹೇಳಿದಂತೆ ನಾವು ಹೆದರಬಾರದು. ನಾನು ಮನಸ್ಸೆ ಕುಲದಲ್ಲಿ ಕನಿಷ್ಠ ಮತ್ತು ಅಲ್ಪನು.
므낫세 지파 중에서 가장 어린 자입니다.
ನನ್ನಂತಹ ವ್ಯಕ್ತಿ ಇಂತಹ ಕೆಲಸವನ್ನು ಹೇಗೆ ಮಾಡಲು ಸಾಧ್ಯ?
같은 사람이 어떻게 일을 할 수 있겠습니까?
ನನಗೆ ಭಯವಾಗಿದೆ.
두렵습니다. 하나님께서
ಗಿದ್ಯೋನನೇ, ನಾನು ನಿನ್ನ ಸಂಗಡ ಇರುತ್ತೇನೆ.
걱정하지 말고
ಚಿಂತಿಸಬೇಡ.
내가 미디안 사람들 해치기를 한 사람씩 다 이렇게 아주 손쉽게 해치우기에 내가 도와줄 것이다.
ನೀನು ಎಲ್ಲಾ ಮಿದ್ಯಾನ್ಯರನ್ನು ಒಟ್ಟಿಗೆ ಸಂಹರಿಸಲು ನಾನು ನಿನಗೆ ಸಹಾಯ ಮಾಡುತ್ತೇನೆ.
이렇게 말씀을 하셨던 하나님께서 사마리아와 땅끝까지
ಆ ವಾಕ್ಯಗಳನ್ನು ಹೇಳಿದ ದೇವರು ಈಗ ನಮ್ಮನ್ನು ಕಳುಹಿಸುತ್ತಿದ್ದಾರೆ. ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಸುವಾರ್ತೆಯನ್ನು ಸಾರಿರಿ, ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದು ಹೇಳುತ್ತಿದ್ದಾರೆ.
내가 너를 도울 것이다 하셨습니다. 자, 오늘 이 순간부터는 어머님 말씀 그대로 이제 전 세계에 있는 모든 시온 다 큰 일꾼 되셔야 되겠습니다.
ನಮ್ಮನ್ನು ಕರೆಯಲಾಗಿದೆ. ಈ ಕ್ಷಣದಿಂದ ತಾಯಿಯ ವಾಕ್ಯಗಳ ಪ್ರಕಾರ ಚೀಯೋನಿನ ಎಲ್ಲಾ ಸಹೋದರ ಸಹೋದರಿಯರು ಮಹಾ ಕೆಲಸಗಾರರಾಗಬೇಕು.
이제 우리는 하나님께로부터 부르심을 입은 마지막 하늘 백성들입니다.
ನಾವು ದೇವರಿಂದ ಕರೆಯಲ್ಪಟ್ಟ ಕೊನೆಯ ಪರಲೋಕದ ಸಂಸ್ಥಾನದವರು.
그 사실이 믿어지십니까?
ನೀವು ಅದನ್ನು ನಂಬುತ್ತೀರಾ?
그 사실이 믿어지신다고 한다면 그 믿음을 잃어버리지 마시고, 이런 여건 저런 환경 때문에 된다 안 된다 하는 이 생각은 우리가 오늘 버리고 오직 하나님께로부터 부르심을 입은 우리라는 사실을 명심하시고 나아갈 수 있는 우리가 되어야 되겠습니다.
ನೀವು ಅದನ್ನು ನಂಬಿದರೆ ದಯವಿಟ್ಟು ಆ ನಂಬಿಕೆಯನ್ನು ಕಳೆದುಕೊಳ್ಳಬೇಡಿ. ಈ ಕಾರಣ ಮತ್ತು ಆ ಕಾರಣದಿಂದ ಅದು ಅಸಾಧ್ಯ ಎಂಬ ಆಲೋಚನೆಯನ್ನು ದೂರವಿಡಿ, ಆದರೆ ನಾವು ದೇವರಿಂದ ಕರೆಯಲ್ಪಟ್ಟಿದ್ದೇವೆ ಎಂಬುದನ್ನು ನೆನಪಿನಲ್ಲಿಟ್ಟುಕೊಂಡು ಮುಂದುವರಿಯಿರಿ.
그래서 하나님께로부터 부르심을 입은 사람들은 부르심을 받았을 때 각자 우리 자신에게도 한번 그 질문을 던져볼 필요가 있는데요.
ದೇವರ ಕರೆಯ ಮೇರೆಗೆ ನಾವು ನಮಗೆ ಒಂದೇ ಒಂದು ಪ್ರಶ್ನೆಯನ್ನು ಕೇಳಿಕೊಳ್ಳಬೇಕು.
내가 그 일을 하기에 충분한 능력이나 자격을 구비했는가, 이 문제를 체크할 것이 아니라 누가 나를 불러주셨는가 라고 하는 거기에 우리가 초점을 맞춰야 되겠습니다.
ನನಗೆ ಆ ಸಾಮರ್ಥ್ಯವಿದೆಯೇ ಎಂದು ನಮಗೆ ನಾವೇ ಕೇಳಿಕೊಳ್ಳುವ ಬದಲು, ನಾನು ಆ ಕೆಲಸವನ್ನು ಮಾಡಲು ಅರ್ಹನಾಗಿದ್ದೇನೆಯೇ? ನಾವು ಈ ಪ್ರಶ್ನೆಯ ಮೇಲೆ ಗಮನ ಹರಿಸಬೇಕು, ನನ್ನನ್ನು ಯಾರು ಕರೆಯುತ್ತಾರೆ?
그러니까 하나님께로부터 부르심을 입은 사람들은 우리가 하나님께 부르심을 입고 또 보내심을 받아서 복음의 일을 한다라고 확신이 된다면 거기에는 조금도 걱정과 근심할 여지가 없다는 것입니다.
ನಾವು ದೇವರಿಂದ ಕರೆಯಲ್ಪಟ್ಟಿದ್ದರೆ, ನಾವು ಸುವಾರ್ತಾ ಕಾರ್ಯವನ್ನು ಮಾಡುವವರೆಗೆ, ನಾವು ದೇವರಿಂದ ಕಳುಹಿಸಲ್ಪಟ್ಟಿದ್ದೇವೆ ಎಂದು ದೃಢವಾಗಿ ನಂಬುವವರೆಗೆ ನಾವು ಯಾವುದರ ಬಗ್ಗೆಯೂ ಚಿಂತಿಸಬೇಕಾಗಿಲ್ಲ ಅಥವಾ ತೊಂದರೆಗೊಳಗಾಗಬೇಕಾಗಿಲ್ಲ.
기드온을 보시고 모세를 한번 보시고 여호수아를 한번
ಗಿದ್ಯೋನ ಮತ್ತು ಮೋಶೆಯ ಬಗ್ಗೆ ಯೋಚಿಸಿ. ಯೆಹೋಶುವನನ್ನು ನೋಡಿ.
하나님께로부터 부르심을 입고 보내심을 받은 이와 같은 사람들은 걱정할 일이 없었습니다.
ದೇವರಿಂದ ಕರೆಯಲ್ಪಟ್ಟು ಕಳುಹಿಸಲ್ಪಟ್ಟವರಿಗೆ ಯಾವುದೇ ಚಿಂತೆ ಇರುವುದಿಲ್ಲ.
다만 앞으로 전진할 뿐입니다.
ನಾವು ಮುಂದೆ ಹೋಗಿ ದೇವರ ವಾಕ್ಯದ ಪ್ರಕಾರ ಕೆಲಸ ಮಾಡಬೇಕಾಗಿದೆ.
그리고 주신 말씀을 그대로 이루고 실천할 뿐이죠. 왜냐하면 하나님께서 산도 평지로 만들어주셨고 그 깊고 깊은 바다도 육지처럼 주셨고 요단 강물은 아무리 그 강이 범람하는 그러한 시기라도 하나님 앞에
ದೇವರು ಎತ್ತರದ ಬೆಟ್ಟವನ್ನು ಸಮತಟ್ಟಾದ ಭೂಮಿಯನ್ನಾಗಿ ಪರಿವರ್ತಿಸಿದರು ಮತ್ತು ಆಳವಾದ ಸಾಗರವನ್ನು ಒಣ ನೆಲವನ್ನಾಗಿ ಪರಿವರ್ತಿಸಿದರು. ದೇವರ ಮುಂದೆ ಯೊರ್ದನ್ ಹೊಳೆಯು ಪ್ರವಾಹದ ಹಂತದಲ್ಲಿ ಬತ್ತಿಹೋಯಿತು. ಯೆರಿಕೋ ಬಲವಾದ ಗೋಡೆಯು ತಕ್ಷಣವೇ ಕುಸಿದುಬಿತ್ತು ಮತ್ತು ನಮ್ಮನ್ನು ಬೆದರಿಸಿದ ಶತ್ರುಗಳೆಲ್ಲರೂ ಹಿಮದಂತೆ ಕರಗಿಹೋದರು.
여리고의 그 높은 성벽은 순식간에 무너졌고 그 우리를 두렵게 했던 무서운 적들은 눈처럼 다 사라졌습니다.
ದೇವರು ಎಲ್ಲವನ್ನೂ ಸಾಧ್ಯವಾಗಿಸಿದ್ದಾರೆ.
예. 전부 이렇게 만들어 주시니까 오늘부터 이 하나님의 음성에 귀를 더욱 기울입시다.
ಇಂದಿನಿಂದ ನಾವು ನಮ್ಮ ಕಿವಿಗಳನ್ನು ದೇವರ ಧ್ವನಿಯ ಕಡೆಗೆ ಹೆಚ್ಚಿನ ಗಮನ ಕೊಡೋಣ.
전진하라. 요단을 건너라 하시면 우리는 전진할 뿐이고 요단을 건널 뿐입니다.
ದೇವರು ಮುಂದಕ್ಕೆ ನಡೆದು ಯೊರ್ದನ್ ಹೊಳೆಯನ್ನು ದಾಟಿ ಎಂದು ಹೇಳಿದಾಗ ನಾವು ಮುಂದೆ ನಡೆದು ಯೊರ್ದನ್ ಹೊಳೆಯನ್ನು ದಾಟುತ್ತೇವೆ.
거기에는 우리의 능력, 우리의 지식, 우리의 얻을 것, 헤아림
ನಮಗೆ ನಮ್ಮ ಸ್ವಂತ ಸಾಮರ್ಥ್ಯ ಅಥವಾ ಜ್ಞಾನದ ಅಗತ್ಯವಿಲ್ಲ. ನಾವು ಏನನ್ನೂ ಲೆಕ್ಕಾಚಾರ ಮಾಡುವ ಅಗತ್ಯವಿಲ್ಲ.
필요가 없습니다. 여러분과 저는 하나님께로부터 부르심 받은 사람이기 때문에 우리 앞에 놓여진 전도는 불가능은 아니다는 것을 기드온의 역사를 통해서 우리가 깨우치시고 모세 역사를 통해서 깨우치는 시간 되길 바라겠습니다.
ನಾವು ದೇವರಿಂದ ಕರೆಯಲ್ಪಟ್ಟಿದ್ದೇವೆ. ಗಿದ್ಯೋನ ಮತ್ತು ಮೋಶೆಯ ಇತಿಹಾಸದ ಮೂಲಕ ನಮ್ಮ ಮುಂದಿರುವ ಬೋಧಿಸುವ ಧ್ಯೇಯವು ಅಸಾಧ್ಯವಲ್ಲ ಎಂಬುದನ್ನು ನೀವು ಅರಿತುಕೊಳ್ಳಬೇಕೆಂದು ನಾನು ಬಯಸುತ್ತೇನೆ.
우리 하나님은 전지전능하십니다.
ನಮ್ಮ ದೇವರು ಸರ್ವಶಕ್ತ, ಸರ್ವವ್ಯಾಪ್ತಿ.
여러분 다 보지 않았습니까?
200 ಶತಕೋಟಿ ನಕ್ಷತ್ರಪುಂಜಗಳನ್ನು ನಿರ್ವಹಿಸುವವರು ನಮ್ಮ ದೇವರು.
2천억 개의 은하계를 운영하시고 주관하시는 분이 우리 하나님이십니다. 그 속에 조그마한 지구, 거기서 일어난 일을 우리 하나님께서 능히 이루어 주신다는 것을 절대
ನಕ್ಷತ್ರಪುಂಜಗಳ ನಡುವೆ ಭೂಮಿಯು ಎಷ್ಟೂ ಚಿಕ್ಕದಾಗಿದೆ. ಈ ಪುಟ್ಟ ಗ್ರಹದಲ್ಲಿ ನಡೆಯಲಿರುವ ಎಲ್ಲವನ್ನೂ ದೇವರು ಖಂಡಿತ ನೆರವೇರಿಸುತ್ತಾರೆ ಎಂದು ದೃಢವಾಗಿ ನಂಬುತ್ತಾ ನಾವೆಲ್ಲರೂ ನಮ್ಮ ಸುವಾರ್ತಾ ಧ್ಯೇಯವನ್ನು ಪೂರ್ಣಗೊಳಿಸೋಣ ಮತ್ತು ಒಟ್ಟಿಗೆ ಪರಲೋಕರಾಜ್ಯಕ್ಕೆ ಹಿಂತಿರುಗೋಣ.
우리에게 또 맡겨진 언약을 다 완성하고 영원한 천국 돌아갈 수 있는 우리 모두가 되길 바라겠습니다.
ನೀವು ಅಧಿಕ ಅನುಗ್ರಹವನ್ನು ಸ್ವೀಕರಿಸಿದ್ದೀರೆಂದು ನಿರೀಕ್ಷಿಸುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
자, 오늘 이 말씀으로 은혜 있길 바라면서 마칩니다.
ಧನ್ಯವಾದಗಳು.